ಬೀದರ್ನ ಗಾಂಧಿಗಂಜ್ನ ವಾಣಿಜ್ಯ ಎಪಿಎಂಸಿ ಮಾರುಕಟ್ಟೆಯಲ್ಲಿ ದೀಪಾವಳಿ ಹಬ್ಬ ನಂತರದ ವ್ಯಾಪಾರ ವಹಿವಾಟು ಪುನರ್ ಆರಂಭದ ಮುಹೂರ್ತ ವ್ಯಾಪಾರ ಪೂಜೆ ಕಾರ್ಯಕ್ರಮ ಬಹಳ ಶ್ರದ್ಧೆ ಭಕ್ತಿಯಿಂದ ಜರುಗಿತು. ಸಿದ್ದಾರೂಢ ಮಠದ ಶಿವಕುಮಾರ ಮಹಾಸ್ವಾಮಿ, ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ತಮ್ಮ ಅಮೃತ ಹಸ್ತದಿಂದ ಬಸವ ಪೂಜೆ ನೆರವೇರಿಸಿ, ದೀಪ ಬೆಳಗಿಸಿ ವ್ಯಾಪಾರ ವಹಿವಾಟಿಗೆ ಚಾಲನೆ ನೀಡಿದರು. ಈ ಕುರಿತಾಗಿ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಮಾತನಾಡಿ, ರೈತರ ವ್ಯಾಪಾರಸ್ಥರ ಜೀವನಾಡಿ ಗಾಂಧಿಗಂಜ್ ಮಾರುಕಟ್ಟೆ ತನ್ನದೇ ಆದ ವೈಶಿಷ್ಟ್ಯತೆ ಹೊಂದಿದೆ. ಹೆಚ್ಚಿನ ವಹಿವಾಟು ಸ್ಥಳ ಇದೇ ಆಗಿದೆ. ಮುಖ್ಯವಾಗಿ ರಾಜಕೀಯ ಸ್ಥಿತಿ ಚಿತ್ರಣ ಬದಲಾಯಿಸುವ ಶಕ್ತಿ ಗಾಂಧಿಗಂಜ್ ಮಾರುಕಟ್ಟೆಗಿದೆ. ಇವತ್ತು ವ್ಯಾಪಾರ ಮುಹೂರ್ತಕ್ಕೆ ಚಾಲನೆ ದೊರಕಿದ್ದು ಎಲ್ರಿಗೂ ಶುಭ ಲಾಭ ಆಗಲಿ ಎಂದರು. ವ್ಯಾಪಾರಸ್ಥರು, ರೈತರು ಅಭಿವೃದ್ಧಿ ಹೊಂದಬೇಕು. ಅತಿವೃಷ್ಟಿಯಿಂದ ಅಪಾರ ಹಾನಿಯಾಗಿದೆ. ರೈತರು ಬೆಳೆದ ಬೆಳೆ ಹಾನಿಯಾಗಿದೆ. ಇದರಿಂದ ವ್ಯಾಪಾರ ವಹಿವಾಟಿಗೂ ಹಾನಿಯಾಗುವುದು ಸಹಜ. ಹಾಗಾಗಿ ಸರ್ಕಾರ ಕೂಡಲೇ ಇತ್ತ ಕಡೆ ಗಮನ ಹರಿಸಿ ರೈತರ ಅತಿವೃಷ್ಟಿಯಿಂದಾದ ಬೆಳೆ ಹಾನಿಗೆ ಸೂಕ್ತ ಹಾಗೂ ಶೀಘ್ರ ಪರಿಹಾರ ಒದಗಿಸಬೇಕು ಎಂದು ಈ ಮೂಲಕ ಆಗ್ರಹ ಮಾಡಿದರು. ಹೊಸ ಮಾರುಕಟ್ಟೆ ಸ್ಥಾಪನೆಗೆ ಮನವಿ ಮಾಡಿದ್ದು, ಈ ಬಗ್ಗೆ ಸರ್ಕಾರದ ಗಮನಕ್ಕೆ ತರುವ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು. ಇದೇ ವೇಳೆ ಎಪಿಎಂಸಿ ಅಧ್ಯಕ್ಷರಾದ ಬಸವರಾಜ ಧನ್ನೂರ್ ಅವರು ಮಾತನಾಡಿ, ಇವತ್ತು ಪ್ರತಿ ವರ್ಷಾನುಸಾರ ಈ ವರ್ಷವೂ ವ್ಯಾಪಾರ ಪುನರ್ ಆರಂಭಕ್ಕೆ ಪೂಜೆ ಸಲ್ಲಿಸಿ ಮುಹೂರ್ತ ವ್ಯಾಪಾರಕ್ಕೆ ಚಾಲನೆ ದೊರಕಿದೆ. ಮಾದರಿ ಹಾಗೂ ಬೃಹತ್ ಎಪಿಎಂಸಿ ಮಾರುಕಟ್ಟೆ ಅವಶ್ಯಕವಾಗಿದ್ದು, ನಮ್ಮ ದಶಕದ ಬೇಡಿಕೆ ಇದಾಗಿದೆ. ಸುಮಾರು 70 ವರ್ಷಗಳ ಹಿಂದೆ ಈ ಮಾರುಕಟ್ಟೆ ಇಲ್ಲಿ ಸ್ಥಾಪನೆಗೊಂಡಿತು. ಆದರೆ ಈಗ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಬಹಳ ಇಕ್ಕಟ್ಟು ಆಗ್ತಾ ಇದೆ. ವ್ಯಾಪಾರಿಗಳ ವಾಣಿಜ್ಯ ಅಂಗಡಿ ಮುಗ್ಗಟ್ಟು ಹೆಚ್ಚಾಗಿದ್ದು, ಇದರಿಂದ ವ್ಯಾಪಾರ ವಹಿವಾಟಕ್ಕೆ ತೊಂದರೆಯಾಗ್ತಾ ಇದೆ. ಹಾಗಾಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಶಾಸಕರು, ಜನಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸಿ ರೈತರ ಹುಟ್ಟುವಳಿ ಮಾರಾಟಕ್ಕೆ ವ್ಯಾಪಾರಸ್ಥರ ಹಿತದೃಷ್ಟಿಯಿಂದ ವಿಶಾಲ ಎಪಿಎಂಸಿ ಮಾರುಕಟ್ಟೆ ಸ್ಥಾಪನೆಗೆ 100 ಎಕರೆ ಭೂಮಿ ಒದಗಿಸುವಂತೆ ಆಗ್ರಹ ಮಾಡಲಾಗಿದೆ ಎಂದು ತಿಳಿಸಿದರು. ಸಂತೋಷ್ ಅವರಿಗೂ ಕೂಡ ಈ ಬಗ್ಗೆ ಸರ್ಕಾರಕ್ಕೆ ವರದಿ ಸಲ್ಲಿಸುವಂತೆ ಬೇಡಿಕೆ ಮಂಡಿಸಿರುವುದಾಗಿ ತಿಳಿಸಿದರು. ಇದೇ ವೇಳೆ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಮಾತನಾಡಿ, ರೈತರು ಹಾಗೂ ವ್ಯಾಪಾರಸ್ಥರ ಅವಿನಾಭಾವ ಸಂಬಂಧ ಇದೆ. ರೈತರು ಖುಷಿಯಿಂದ ಇದ್ದರೆ ವ್ಯಾಪಾರಸ್ಥರು ಖುಷಿಯಾಗಿರ್ತಾರೆ, ವ್ಯಾಪಾರಸ್ಥರು ಖುಷಿಯಾಗಿ ಇದ್ದರೆ ರೈತರು ಖುಷಿಯಾಗಿರ್ತಾರೆ. ರೈತರು ಚಳಿ ಇರಲಿ, ಮಳೆ ಇರಲಿ, ಹಗಲು ರಾತ್ರಿ ಎನ್ನದೆ ಶ್ರದ್ಧೆಯಿಂದ ಕಾಯಕ ಮಾಡ್ತಾರೆ. ರೈತರು ಕಷ್ಟದಲ್ಲಿದ್ದಾಗ ವ್ಯಾಪಾರಸ್ಥರು ಅವರ ಕೈ ಹಿಡಿತಾರೆ ಎಂದು ತಿಳಿಸಿದರು. ಇದೇ ವೇಳೆ ಸಿದ್ದಾರೂಢ ಮಠದ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳು ಮಾತನಾಡಿ, ಬೀದರ್ನ ಶ್ವಾಸಕೋಶ ಈ ಗಾಂಧಿಗಂಜ್ ಮಾರುಕಟ್ಟೆಯಾಗಿದೆ. ಕಾಯಕವೇ ಕೈಲಾಸ ಎಂದು ಇಲ್ಲಿ ವ್ಯಾಪಾರಸ್ಥರು ವಹಿವಾಟು ಮಾಡ್ತಾರೆ. ಮನುಷ್ಯ ಇವತ್ತಲ್ಲ ನಾಳೆ ಅಳಿಯುವುದು ಖಚಿತ. ನಮ್ಮ ಕಾಯಕ ನಮ್ಮನ್ನ ಜೀವಂತವಾಗಿ ಇಡುತ್ತದೆ ಎಂದು ತಿಳಿಸಿದರು. ಇದೇ ವೇಳೆ ಎನ್ಎಸ್ಎಸ್ಕೆ ನೂತನ ನಿರ್ದೇಶಕರಾದ ಸೂರ್ಯಕಾಂತ ನಾಗಮಾರಪಳ್ಳಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಎಪಿಎಂಸಿ ಸೆಕ್ರೆಟರಿ ಸಂತೋಷ್, ಶರಣ ಬಸವೇಶ್ವರ ಟ್ರೇಡರ್ಸ್ನ ಕಲ್ಯಾಣರಾವ್ ಪಾಟೀಲ್ ಶಹಾಪುರ್, ಸುನೀಲ್ ಗುನ್ನಳ್ಳಿ, ಶಂಕರಪ್ಪ ಅವರು ಸೇರಿದಂತೆ ವ್ಯಾಪಾರಸ್ಥರು, ರೈತರು ಉಪಸ್ಥಿತರಿದ್ದರು.
ಹಾಗೂ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಲಿಕ್ಕೆ ನಮ್ಮ ಕಲ್ಯಾಣರಾವ್ ಪಾಟೀಲರು ಯಾವಾಗ ಹಿಡಿದು ನಮ್ಮ 15 ವರ್ಷ ಹಿಡಿದು ನಮ್ಮ ಚಿರಪರಿಚಿತರು. ಅದನ್ನ ಹೆಮ್ಮೆ ಅನಿಸ್ತದೆ. ನಮ್ಮ ವಿಧಾನಸಭಾ ಕ್ಷೇತ್ರದ ಒಂದು ಶಾಪಲ್ಲೇ ಇವತ್ತು ಉದ್ಘಾಟನೆ ಆಗ್ತಾ ಇದೆ ಶಾಪುರದು. ಅದು ಬಹಳ ಸಂತೋಷ ಅದ. ಯಾಕಂದ್ರೆ ಅವ್ರ ಇಡೀ ಕುಟುಂಬನೇ ಬಸವಾಭಿಮಾನಿಗಳು, ಧರ್ಮದ ಬಗ್ಗೆ ದೇಶದ ಬಗ್ಗೆ ಬಹಳ ಕಳಕಳಿ ಉಳ್ಳಂತ ಕಲ್ಯಾಣರಾವ್ ಪಾಟೀಲ್ ಅವ್ರ ಕುಟುಂಬ. ಮತ್ತೆ ಇಲ್ಲಿ ವ್ಯಾಪಾರಸ್ಥರು ಗಾಂಧಿಗಂಜ್ ಹಿಂಗದ ಅಂದ್ರ ಎಲ್ಲಾ ನಿರ್ಧಾರ ಇಲ್ಲೇ ತಗೋತಾರ. ನಮ್ಮ ಬಸವರಾಜ್ ಹೇಳಿದ್ರು, ಎಕಾನಮಿಕಲಿ ಸ್ಟ್ರಾಂಗ್ ಆಗ್ಬೇಕು, ಎಕಾನಮಿಕಲಿ ಬೀದರ್ ಜಿಲ್ಲೆಯಲ್ಲಿ ಮತ್ತೆ APMC ಮಾರ್ಕೆಟಿಗೆ ಯಾವ ಟ್ಯಾಕ್ಸ್ ಜಾಸ್ತಿ ಕೊಡ್ತಾರಂದ್ರೆ ಅದು ಬೀದರ್ APMC ಅಂತ ಅತಿ ಹೆಮ್ಮೆಯಿಂದ ಹೇಳಿದ್ರು. ನನಗೂ ಕೂಡ ಅತಿ ಹೆಮ್ಮೆ ಇದೆ. ಗಾಂಧಿಗಂಜ್ ಬ್ಯಾಂಕಿಗೆ ಕೂಡ ಅತಿ ಹೆಚ್ಚು ವಹಿವಾಟು ಇಲ್ಲಿಂದೇ ಆಗ್ತದೆ. DCC bank ಕೂಡ ಅತಿ ಹೆಚ್ಚಿನ ವಹಿವಾಟು ಇಲ್ಲಿಂದೇ ಆಗ್ತದೆ. ಮತ್ತೆ ಟ್ಯಾಕ್ಸ್ ಕೂಡ ಇಲ್ಲಿಂದೇ ವಹಿವಾಟು ಆಗ್ತದೆ. ಅದ್ರ ಜೊತೆ ರಾಜಕೀಯವಾಗಿ ಜಿಲ್ಲೆದಲ್ಲಿ ಚಿತ್ರಣ ಚೇಂಜ್ ಮಾಡೋಂಥ ಶಕ್ತಿ ಕೆಪಾಸಿಟಿ ಅದು ಬೀದರ್ ಗಾಂಧಿಗಂಜ್ ಅದ. ಅದು ನಾನು ನೋಡಿದ್ದೀನಿ. ಯಾವುದೇ ಯಾರು ಗೆದಿಬೇಕು, ಯಾರು ಏನಾಗಬೇಕು, ಯಾರು ಇಲ್ಲೇನು ಹವಾ ಎಬ್ಬಿಸ್ಬೇಕು, ಅದು ಗಾಂಧಿಗಂಜ್ ಒಂದು ಸ್ಥಾನ ತಪ್ಪಲೆ. ಇಲ್ಲಿ ಏನು ನಿರ್ಧಾರ ತಗೋತಾರ ಸಮಾಜ ದೇಶದ ಬಗ್ಗೆ ಚಿಂತನೆ ಮಾಡಿ ಅದು ಇಡೀ ನಮ್ಮ ಬೀದರ್ ಆಗಲಿ, ಬೀದರ್ ಸ್ಪೆಷಲಿ ಬೀದರ್ ಸೋದು ಭಾಳ ಎಫೆಕ್ಟ್ ಆಗ್ತದೆ. ಯಾಕಂದ್ರೆ ಗಾಂಧಿಗಂಜ್ ಅಂದ್ರೆ ಸಾಕಷ್ಟು ಜನ ನಮ್ಮ ವಿಧಾನಸಭಾ ಕ್ಷೇತ್ರ 50-60% ಮೇಲ್ಪಟ್ಟು ಇಲ್ಲಿ ವ್ಯಾಪಾರಸ್ಥರ, ಬೀದರ್ನವ್ರ, ನಗರದವ್ರ, ಬಾಕಿ ಬಾಲ್ಕಿ ಮತ್ತು ಜಹೀರಾಬಾದ್ ಕೆಲವು ವ್ಯಾಪಾರಸ್ಥರು ಕೂಡ ಅದಾರ. ನಾವೆಲ್ಲ ಮೂಲ ಉದ್ದೇಶ ಎಲ್ಲ ಪಕ್ಷ ಆಗಲಿ ಪಕ್ಷಾತೀತವಾಗಿ ನಮ್ಮವ್ರು ಬೆಳಿಬೇಕು, ನಮ್ಮ ರೈತರು ಬೆಳಿಬೇಕು ಮತ್ತು ವ್ಯಾಪಾರಸ್ಥರು ಬೆಳಿಬೇಕು, ಅದರಿಂದ ರೈತರಿಗೆ ಒಳ್ಳೇದಾಗಬೇಕು. ಇವತ್ತಿನ ಅತಿ ನೋವಿನ ಸಂಗತಿ ಯಾಕಂದ್ರೆ ಸುಮಾರು 2 ಲಕ್ಷ ಮೇಲ್ಪಟ್ಟು ಹೆಕ್ಟರ್ ಜಮೀನು ಹಾಳಾಗಿ ರೈತರಿಗೆ ಅತಿವೃಷ್ಟಿಲಿಂದ. ಇದು ಬಹಳ ಅತಿ ನೋವಿನ ಸಂಗತಿ ನಮ್ಮ ಜಿಲ್ಲೆಯಲ್ಲಿ. ಉದ್ದು, ಹೆಸರು, ತೊಗರಿ, ಸೋಯಾಬೀನ್, ಹತ್ತಿ, ಪಾರ್ಟ್ ಆಫ್ ಕಬ್ಬು, ಒಂದು ಕಬ್ಬಿನ ಮೇಲೆ ಒಂದು ರೈತರು ಡಿಪೆಂಡ್ ಇದಾರೆ ಅಷ್ಟೇ. ಬಾಕಿ ಎಲ್ಲ ಈ ಮೊನ್ನೆ ನಿನ್ನೆ ಕೂಡ ಮಳೆ ಆಯ್ತು, ಅದರಲ್ಲಿ ಸೋಯಾಬೀನ್ ಇಕ್ಕಿದೆಲ್ಲ ಅದು ಸ್ವಲ್ಪ ಹಾಳಾಯ್ತು. ಮತ್ತು ಹತ್ತಿ ಕೂಡ ಕಟಿಂಗ್ ಕಡೆ ರೆಡಿ ಇತ್ತು, ಅದು ಕೂಡ ಹಾಳಾಗ್ತಾ ಇದೆ. ಅದಕ್ಕೆ ಏನಾದರೂ ಕೂಡ ಪಾಪ ರೈತರಿಗೆ ತೊಂದರೆ, ಹೆಚ್ಚಾದ್ರೂ ಅವರಿಗೆ ತೊಂದರೆ, ಕಡಿಮೆ ಆದ್ರೂ ಅವ್ರಿಗೆ ತೊಂದರೆ, ಏನಿಲ್ಲಂದ್ರೂ ಕೂಡ ರೈತರಿಗೆ ತೊಂದರೆ. ರೈತರ ಬಳಿ ಏನಾರ ಬೆಳೆದ್ರೆ ಗಂಜಿ ಚೆನ್ನಾಗಿ ನಡೀತದೆ, ಗಂಜಲ್ಲಿ ಏನಾರ ದುಡ್ಡು ಬಂತಂದ್ರೆ ಇಡೀ ವ್ಯಾಪಾರ ವಹಿವಾಟ ಬೀದರ್ ನಗರ ಚೆನ್ನಾಗಿ ಬರ್ತದೆ. ಇದೊಂದು ಚೈನ್ ಲಿಂಕ್ ಸಿಸ್ಟಮ್ ಅದ ಎಲ್ಲ ಕಡೆ. ಅದಕ್ಕೆ ನಾನು ಭಗವಂತನ ಹತ್ರ, ದೇವ್ರ ಹತ್ರ ಇದೇ ಪ್ರಾರ್ಥನೆ ಮಾಡ್ತೀನಿ, ಎಲ್ಲರೂ ಸುಖವಾಗಿರ್ಬೇಕು, ಶಾಂತಿಯುತವಾಗಿರ್ಬೇಕು, ಎಲ್ಲರಿಗೆ ಶುಭ ಲಾಭ ಆಗ್ಬೇಕಂತ ನಮ್ಮೆಲ್ಲರ ಇಚ್ಛೆ ಇದೆ. ಮಳೆನೇನು ಅತಿವೃಷ್ಟಿ ಆಗಿದೆ, ಅತಿವೃಷ್ಟಿಲಿಂದ ಯಾರ್ಯಾರು ರೈತರು ಗತಿಗಿಡೋದು ಬೇಡ, ಅವ್ರ ಜೊತೆ ನಾವೆಲ್ಲ ವ್ಯಾಪಾರಸ್ಥರಿದ್ದೀವಿ. ಯಾಕಂದ್ರೆ ವ್ಯಾಪಾರಸ್ಥರ ಬಳಿ ಅವ್ರು ಬರ್ಬೇಕಂತದ್ದು ಏನೇ ಹಬ್ಬ, ದಸರಾ ಆಗಲಿ, ದೀಪಾವಳಿ ಆಗಲಿ, ಬೇರೆ ಬೇರೆ ಯಾವ ಹಬ್ಬ ಇದ್ರೂ ಕೂಡ ವಹಿವಾಟು ವ್ಯಾಪಾರಸ್ಥರ ಜೊತೆನೆ.
ಅವ್ರ ಬರೋ ಉದುರಿರ ತೋತಾರ ಮತ್ತೆ ಆಮೇಲೆ ಕೊಡ್ತಾರೆ. ಎಲ್ಲಕ್ಕ ಸಹಾಯ ಮಾಡೋರು ಗಂಜಿನ ವ್ಯಾಪಾರಸ್ಥರೇ ಪಾಪ ರೈತರಿಗೆ. ಅವ್ರ ಕಷ್ಟದ ಅಂದ್ರೂ ಕೂಡ ಮುಂದೆ ಹಾಕಪ್ಪ ಈಗ ತಗೊಂಡು ಹೋಗಂಬಂತ ಶಕ್ತಿ ಅದು ನಮ್ಮ ಬೀದರ್ ಜಿಲ್ಲೆ ಗಾಂಧಿಗಂಜ್ ವ್ಯಾಪಾರಸ್ಥರ ಬಲ್ಲದ. ಅದ್ರಗೋಸ್ಕರ ಎಲ್ಲ ರೀತಿಲಿ ಒಳ್ಳೆ ರೀತಿಲಿ ನಡೀತಾ ಇದೆ. ಅಂದ್ರೂ ಕೂಡ ಬಹಳಷ್ಟು ಬೆಳೆ ಏನಾಗಿದೆ ಅದು ಭಾಳ ನಾವು ರೈತರ ಜೊತೆ ನಾವೆಲ್ಲರೂ ಇರ್ಬೇಕಂತದ್ದು, ಅವ್ರ ಕಷ್ಟದ ನೋವು ನಲಿದಾಗ ಕೂಡ ನಾವೆಲ್ಲರೂ ಇರ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ನಮ್ಮ ಕಲ್ಯಾಣರಾವ್ ಪಾಟೀಲ್ ಅವರು ಒಂದು ಅಂಗಡಿಲಿ ಶುರು ಆಗಿದೆ. ಅದು ನಮ್ಮೆಲ್ಲರ ಒಂದು ಸುದೈವ ಅಂತೀನಿ. ಇಬ್ಬರಿಬ್ಬರ ಗುರುಗಳು ಒಂದು ಅಮೃತ ಸ್ಥಳಿಂದ ಇವತ್ತ ಶುರು ಆಗ್ತಾ ಇದೆ. ಅದಕ್ಕೆಲ್ಲರೂ ಶುಭ ಲಾಭ ಆಗ್ಲಿ. ಯಾಕಂದ್ರೆ ಸುಮಾರು 1 ಲಕ್ಷ ಹೆಕ್ಟರ್ ಮೇಲ್ಪಟ್ಟ ನಮ್ಮಲ್ಲಿ ಸೋಯಾಬೀನ್ ಈ ಸಲ ಬಿತ್ತನೆ ಆಗಿದೆ ನಮ್ಮ ಜಿಲ್ಲೆಯಲ್ಲಿ. ಅದರಲ್ಲಿ ಕೆಲವು ಬಂದಿದೆ, ಕೆಲವು ಬಂದಿಲ್ಲ. ಅದಕ್ಕೆ ನಾವೆಲ್ಲರೂ ಅನುಕೂಲ ಮಾಡಿ ಅಡ್ಜಸ್ಟ್ ಆಗಿ ನಾವೆಲ್ಲರೂ ರೈತರಿಗೆ ಕೂಡ ನಾವೆಲ್ಲ ಹೆಲ್ಪ್ ಮಾಡಬೇಕು. ನಿಮ್ದು ಕೂಡ ಒಂದು ವ್ಯಾಪಾರಸ್ಥರು ಒಂದು ಶಾಪ್ ತೆಗಿಬೇಕಂತಂದ್ರೆ ಬಹಳಷ್ಟು ಕಷ್ಟ ಇರ್ತಾವೆ. ನಿಮ್ಮನ್ನು ಎಲ್ಲಿ ಉಡಿ ತೆಗಿಬೇಕು, ಎಲ್ಲರ ಹಣ ತರಬೇಕು, ಇನ್ವೆಸ್ಟ್ ಮಾಡ್ಬೇಕು, ಮತ್ತೆ ರಿಟರ್ನ್ ಮಾಡ್ಬೇಕು, ಮತ್ತೆ ಬಡ್ಡಿ ಕಟ್ಟಬೇಕು. ಈ ತರ ಕೂಡ ವ್ಯಾಪಾರಸ್ಥರು ಕೂಡ ಸಾಕಷ್ಟು ತೊಂದರೆಗಳು ಇಲ್ಲಂತಿಲ್ಲ. ಅವ್ರ ಜೊತೆ ಸರ್ಕಾರ ನಾವೆಲ್ಲ ಇರ್ಬೇಕು ಪಕ್ಷಾತೀತವಾಗಿ. ಈಗ ತಾನೇ APMC ಬಗ್ಗೆ ಬಸವರಾಜ್ ಅನ್ನೋರು ಮಾತಾಡೋಕ್ಕಿಂತ ಮುಂಚೆವಾಗಿ ನಾನು ಮಾತಾಡಿದೆ. ಸುಮಾರು ವರ್ಷ ಹಿಡಿದು ಅನಿಲ್ ಪನಾಳೆ ಅಧ್ಯಕ್ಷ ಹಿಡಿದು ನಾನು ಹೇಳ್ತಿದ್ದೆ ಅವನಿಗೆ, ಒಂದು 100 ಎಕರ್ ತಗೋಪ ಲ್ಯಾಂಡು. ಆಗ BSYG ಅವರು ಮುಖ್ಯಮಂತ್ರಿ ಇದ್ದರು. ಒಂದು 100 ಎಕರ್ ನೋಡಪ್ಪ, ಎಲ್ಲರೂ ನೋಡಿ, ಅದರ SM ಕೃಷ್ಣರ ಧುಮ್ಸಾಪುರ್ ಕಡೆ ನೋಡಿ, ಎಲ್ಲರೂ 100 ಎಕರ್ ನಾವು ಕೊಟ್ಟೆ ಅಂದ್ರೆ ನಮ್ಮ ಬೀದರ್ ಮತ್ತಿಷ್ಟು ಡೆವಲಪ್ಮೆಂಟ್ ಆಗ್ತಂತ ಇದು ಉಲ್ಲೇಖ ಮಾಡಿದೆ ನಾನು. ಬಟ್ ಏನೋ ಕಾರಣಗಳಿಂದ ಅದು ಆಗ್ಲಿಲ್ಲ. ಈಗ ಕಾಲ ಮಿಂಚಿಲ್ಲ, ಯಾವಾಗ ಏನಾಗ್ಬೇಕು ಹಾಗೆ ಆಗ್ತದದು. ಅದಕ್ಕೆ ಈಗ ಉಸ್ತುವಾರಿ ಸಚಿವರ ಹತ್ರ ಹೇಳಿ 1ನೇ ತಾರೀಕು ನಿಗದಿ ಮಾಡ್ರಿ ಸಮಯ, ಎಲ್ಲರೂ ಪಕ್ಷಾತೀತವಾಗಿ ಎಲ್ಲರೂ ಹೋಗೋಣ, ಹೋಗೋರಿಗೆ ಮನವಿ ಮಾಡೋಣ. ನನ್ನ ತಿಳಿದ ಪ್ರಕಾರ ರೇಷ್ಮೆ ಇಲಾಖೆ ಕ್ಯಾನ್ಸಲ್ ಆಗಿದೆ ಸ್ಟೇಡಿಯಂ ಮಾಡೋದು. ಯಾಕಂದ್ರೆ ಅಲ್ಲಿ ರೈಲ್ವೆ ಬ್ರಿಡ್ಜ್ ಬಂದಿದ್ದಕ್ಕೋಸ್ಕರ ಆಟ ಆಡ್ಲಿಕ್ಕೆ ಜನರು ಬರ್ಲಿಕ್ಕೆ ತೊಂದರೆ ಆಗ್ತಂತ ಮೊನ್ನೆ ಡಿಸ್ಕಷನ್ ಆಯ್ತು. ಅದಕ್ಕೆ ಅತಿವಾಳ ಕಡೆ ಮಾಡ್ಬೇಕಂತ ನಿರ್ಧಾರ ಆಗಿದೆ, ನನ್ಗೆ ಗೊತ್ತಿದೆ. ಅದಕ್ಕೆ ಅತಿವಾಳ ಕಡೆ ನಿರ್ಧಾರ ಆಗುತ್ತೆ. ಇದು ಹಾರ್ಟಿಕಲ್ಚರ್ದಲ್ಲಿ ಇದು ಮೂವ್ಮೆಂಟ್ APMC secretary Santosh ಅವರು ಧನ್ನೂರು ಹೇಳ್ದಂಗೆ ಕಾಳಜಿ ವಹಿಸ್ಬೇಕು. ಆಕ್ಟಿವ್ ಆಗಿ ಹೆಂಗಿದ್ರಿ ನೀವು ಆಕ್ಟಿವ್ ಆಗಿ ಕೆಲಸ ಮಾಡಬೇಕು. ನಿಮ್ ಟೈಮ್ದಲ್ಲಿ ಆಗ್ತು ಅಂತ ಜನ ನೆನೆಸ್ಬೇಕು. ಆ ತರ ಮಾಡಿ ಬಹಳ ಸೆಕ್ರೆಟರಿ ಬಂದ್ರೆ ಬಹಳ ಸೆಕ್ರೆಟರಿ ಏನೇನ್ ಮಾಡ್ಯಾರ ನನಗೂ ಕುನಾದ, ಅದ್ರ ಬಗ್ಗೆ ನಾನು ಉಲ್ಲೇಖ ಮಾಡಲ್ಲ. ಇದು ಗಂಜಿನ ಇಂಚ್ ಇಂಚ್ ನನಗೂ ಕುನಾದ. ಅದು ದಯವಿಟ್ಟು ಆಕ್ಟಿವ್ ಸೆಕ್ರೆಟರಿ ಆಗಿ ಒಂದು ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ರಿ. ರೈತರಿಗೆ ಮತ್ತು ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಪ್ಲೆ ನೀವು APMC eco friendly work ಮಾಡಬೇಕು. ಅದರ ನಿಮ್ದು ಅವ್ರದ್ದು ಜಗಳ ನಡೀತಂದ್ರೆ ವ್ಯಾಪಾರ ಆಗಲ್ಲ. ಇದು ಸಾಕಷ್ಟು ಸಲ ಸೆಕ್ರೆಟರಿ ವ್ಯಾಪಾರಸ್ಥರ ಜಗಳ ನಾನು ನೋಡ್ತಾ ಇದ್ದೀನಿ 15 ವರ್ಷ ಆಯ್ತು. ಯಾವುದೇ ಇರಲಿ ಅವ್ರಿಗೆ ಅನುಕೂಲ ಆಗಂಗ ನೀವು ಮಾಡ್ರಿ, ನಿಮ್ಗೆ ಅನುಕೂಲ APMC ಅನುಕೂಲ ಆಗಂಗ ವ್ಯಾಪಾರಸ್ಥರು ಕೂಡ ನಿಮ್ ಜೊತೆ ಇರ್ತಾರ. ನೀವೇನು ಮನವಿ ಸರ್ಕಾರ ಕೊಟ್ರಿ ಕೂಡ ನನ್ಗಲ್ಲಿ ಕಾಪಿ ಉಸ್ತುವಾರಿ ಸಚಿವರು ಕೊಡ್ರಿ. ಎಲ್ಲರೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ 100 ಅಲ್ಲಿ 50-60 ಎಕರ್ ಮಾಡಿ ಒಂದು ಬೇರೆ ಕಡೆ APMC ನಾವು ಶಿಫ್ಟ್ ಮಾಡಿದ್ರೆ ರೇಷ್ಮೆ ಇಲಾಖೆ ಸೂಟೇಬಲ್ ಜಾಗ ಇದೆ. ಯಾಕಂದ್ರೆ KIADB 2000 ಎಕರೆ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಎಲ್ಲ ದಾಲ್ ಮಿಲ್ಗಳು ಆ ಕಡೆ ಇದೆ, ಅಭಿವೃದ್ಧಿ ಕೂಡ ಆ ಕಡೆ ಹೆಚ್ಚಾಗ್ತಾ ಇದೆ. ಅದಕ್ಕೆ ನಾವೆಲ್ಲರೂ ಕೂಡಿ ಆ ಒಂದು ಪ್ಲೇಸ್ ಮೇಲೆ ನಾವು ಕಾನ್ಸಂಟ್ರೇಷನ್ ಮಾಡಿ ಆ ಒಂದು ರೇಷ್ಮೆ ಇಲಾಖೆ ವಶಲಿಂದ APMC shift ಮಾಡಪ್ಲೆ ನಾವೆಲ್ಲರೂ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯ. ತಮ್ಮೆಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಕೊಟ್ಟು, ಅಷ್ಟೈಶ್ವರ್ಯ ಕೊಟ್ಟು ಶಾಂತಿ ನೆಲೆಸಲಿ ಅಂತ ಅಣ್ಣ ತಮ್ಮರ ಭಾವನೆ ನಾವೆಲ್ಲ ಇರೋಣ. ನಮ್ಮಲ್ಲಿದ್ದಂಥ ಕೊಳಕು ಬೆಳಕನ್ನು ತೆಗೆದು ಒಳ್ಳೆ ಬೆಳಕನ್ನು ನಮ್ಮ ಜೀವನದಲ್ಲಿ ನಾವೆಲ್ಲ ಬೆಳೆಸ್ಕೊಳ್ಳೋಣ. ನಮ್ಮಲ್ಲಿದ್ದಂಥ ಅಹಂಕಾರ, ಸಿಟ್ಟು, ಹೊಟ್ಟೆ ಕಿಚ್ಚನ್ನು ಬಿಟ್ಟು ಎಲ್ಲರಿಗೂ ಒಳ್ಳೇದು ಮಾಡೋಂಥ ಶಕ್ತಿ ನಾವು ನೀವು ಬೆಳೆಸ್ಕೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಎಲ್ಲ ವ್ಯಾಪಾರಸ್ಥರಿಗೆ, ರೈತರಿಗೆ ಈ ದಿನದಂದು ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ಇಂಥ ಒಂದು ಅಮೃತ ಮುಹೂರ್ತಕ್ಕೆ ಇಂಥ ಸಂದರ್ಭದಲ್ಲಿ ನಾವು ಬಂದು ತಮಗೆಲ್ಲ ಮಾತನಾಡಿ ತಮ್ಮೆಲ್ಲ ಆಶೀರ್ವಾದ ತಗೊಳ್ಳೋಕೆ ಅವಕಾಶ ಮಾಡಿಕೊಟ್ಟಕ್ಕೆ ಧನ್ಯವಾದಗಳು. ಹಾಗೂ ಬಸವರಾಜ ತಂಗೂರಣ್ಣ very active human being. I still remember ಬೊಮ್ಮಾಯಿಯವರಿಂದ ಕೂಡ ಅವರೇ ಅರ್ಜಿ ಕೊಟ್ಟು ಮಿನಿಮಮ್ ಸಪೋರ್ಟ್ ಪ್ರೈಸ್ ಬಗ್ಗೆ ಕೂಡ ಅವರೇ ನನಗೆ ಹೇಳಿದ್ರು. ನಾನು ಅವ್ರು ಹೇಳಿದ ಮೇಲೆ ಅದನ್ನು ಲೆಟರ್ ಮಾಡಿ ನಾನು ಹೋಗಿ ಮುಖ್ಯಮಂತ್ರಿಗೆ ಅರ್ಜಿನೂ ಕೊಟ್ಟಿದ್ದೆ. ರೇಷ್ಮೆ ಇಲಾಖೆ ಬಗ್ಗೆ ಇದು ಅಗೇನ್ ಅಂಡ್ ಅಗೇನ್ ರಿಪೀಟಿಂಗ್. ಅವಾಗಲೂ 2 ವರ್ಷದ ಹಿಂದೆ ಹೇಳಿದ್ರು. ಅವಾಗಲೂ ನಾನು ಮುಖ್ಯಮಂತ್ರಿಗಳ ಪತ್ರ ಕೊಟ್ಟಿದ್ದೆ, ಪತ್ರಿಕೆ ಕೂಡ ಪ್ರಕಟಣೆ ಆಗಿತ್ತು. ಈಗಲೂ ಕೂಡ ಮತ್ತೆ ಅದೇ ಮಾತು ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ತನು ಮನ ಧನದಿಂದ ಇಡೀ ಗಂಜಿನ ಜೊತೆಗೆ ಅವರ ಅಧ್ಯಕ್ಷತೆಯಲ್ಲಿ ಅವರೆಲ್ಲ ಕರೀತಾರೆ, ಅಲ್ಲಿ ಬರ್ತೀವಿ. ನಮ್ಮ ಸಹಕಾರ ಇದೆ, ಸಂಪೂರ್ಣ ನಿಮ್ಮ ಬೆಂಬಲ ಇದೆ. ಯಾಕಂದ್ರೆ ನಿಜವಾದ ಬಸವಣ್ಣನ ತತ್ವದಲ್ಲಿ ಕಾಯಕವೇ ಕೈಲಾಸದಲ್ಲಿ ಗಂಜಿನವರು ಮಾಡ್ತಾ ಇದ್ದಾರೆ. ಗಂಜಿ ಚೆನ್ನಾಗಿದ್ರೆ ಜಿಲ್ಲೆ ಚೆನ್ನಾಗಿರ್ತದೆ ಅಂತಕ್ಕಂಥ ಮಾತು ನಾವು ಹೇಳಿ, ಈಗ ಪರಮ ಪೂಜ್ಯರೆಲ್ಲ ಸಾಕಷ್ಟು ಮಾತನಾಡಿದ್ದಾರೆ. ಹಾಗೆ ಸಂತೋಷ್ ಬಗ್ಗೆ, ಸೆಕ್ರೆಟರಿ ಬಗ್ಗೆ ಎಲ್ಲ ಹೇಳಿದ್ದಾರೆ. I think he will do the needful. He's a good officer. ಚೆನ್ನಾಗಿದ್ದಾರೆ, ಸ್ಮಾರ್ಟ್ ಹೆಂಗಿದ್ದಾರೆ. He will do the needful ಅನ್ಸುತ್ತೆ. ತಮ್ಮೆಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ. ತಮ್ಮ ಜೊತೆ ನಾನು ಇದ್ದೀನಿ ಅಂತ ಹೇಳ್ತಾ ತಮ್ಮೆಲ್ಲರ ಪಾದಗಳಿಗೆ, ಗುರುಗಳ ಪಾದಗಳಿಗೆ ನಮಸ್ಕಾರ. ನನ್ನ.
ಇದು ಪ್ರತಿ ವರ್ಷ ಒಂದು ಒಳ್ಳೆಯ ಶುಭ ಗಳಿಗೆಯಲ್ಲಿ ನೀವೆಲ್ಲ ಕಾಯಕ ಪ್ರಾರಂಭ ಮಾಡುವಂಥ ಒಂದು ದಿವಸ. ರೈತರು ನೀವು ಒಂದು ಅವಿನಾಭಾವ ಸಂಬಂಧ ಇರ್ತದೆ. ರೈತರು ಸದೃಢವಾಗಿದ್ರೆ ನೀವು ಸದೃಢವಾಗಿರ್ತೀರಿ. ಮೊದಲು ರೈತರು ಅವ್ರ ಕಷ್ಟದಾಗಿದ್ರೆ ನಿಮಗೂ ಒಂದು ಛಾಯ ಅಪ್ಪಳಿಸ್ತದೆ. ಅದಕ್ಕೆ ಮೊದಲ ಸರ್ಕಾರ ರೈತರಿಗೆ ಸದೃಢ ಮಾಡಬೇಕು. ಒಮ್ಮೆ ಒಂದು ಸಣ್ಣ ಘಟನೆ ಹೇಳ್ತೀನಿ. ಒಮ್ಮೆ ಪರದೇಶಿಯವರು ನಮ್ಮ ಭಾರತದ ವೀಕ್ಷಣೆಗೆ ಬಂದರು.
ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಎಲ್ಲವನ್ನು ನೋಡಿದ್ರು. ನೋಡಿ ಮುಂಬೈ ಬಂದು ವಿಮಾನ ನಿಲ್ದಾಣಕ್ಕೆ ಹೋಗಿ ಅಲ್ಲಿ ಹೋಗಿದ್ರು. ಪತ್ರಿಕೆಯವರೆಲ್ಲರೂ ಬಂದು ಕೇಳಿದ್ರು, ತಾವು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಪ್ರವಾಸ ಮಾಡಿದ್ರಿ, ನಮ್ಮ ಭಾರತದಲ್ಲಿ ಎಲ್ಲಕ್ಕಿಂತ ಯಾವುದು ಸ್ಥಳ ಹಿಡಿಸ್ತು ನಿಮಗ, ಏನು ಹಿಡಿಸ್ತು? ತಾಜ್ ಮಹಲ್ ಹಿಡಿಸ್ತು, ಮೈಸೂರು ವೃಂದಾವನ ಹಿಡಿಸ್ತು. ಸಾಯಂಕಾಲ ಆದ ಕೂಡಲೇ ಇಬ್ರು 500-500 ರೂಪಾಯಿ ಕೂಲಿ ತಕೊಂಬರೇ. ಆದ್ರೆ ಅವನ ದೃಷ್ಟಿ ಹೆಂಗದ, ಇವಳ ದೃಷ್ಟಿ ಹೆಂಗದ? ಇದು ನಿಜವಾದ ಕಾಯಕ ಯಾರ್ದು? ಮೊದಲನೇ ಒಂದ, ಎರಡನೇ ಒಂದು? ಎರಡನೇ ಒಂದೇ ನಿಜವಾದ ಕಾಯಕ. ಹಾಗೆ ನಾವು ಕಾಯಕ ಮಾಡುವಾಗ ಮನಸ ಭಾವಪೂರ್ಣ ಶುದ್ಧ ಸತ್ಯ ಶುದ್ಧ ಕಾಯಕ ಮಾಡಬೇಕು. ಅಂತ ಕಾಯಕ ನಿಮ್ದಾಗ್ಲಿ. ನೀವೆಲ್ಲ ಸಮಯಕ್ಕೆ ಬಹಳ ಮಹತ್ವ ಕೊಡ್ತೀರಿ. ಹೆಚ್ಚಿಗೆ ವಿಷಯ ನಾನು ಬಳಸಲಾರ್ದೇನೆ. ನಮ್ಮ ಶೈಲೇಂದ್ರ ಅವರು ನಿಮ್ಮ ಅಭಿವೃದ್ಧಿಗಾಗಿ ಅವರೆಲ್ಲನೂ ನನ್ನ ಪ್ರಯತ್ನ ಪರಿಶ್ರಮ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಬಸವರಾಜ್ ಧನ್ನೂರವರು ಆ ಬಸವಣ್ಣನವರ ಕಾರ್ಯಕ್ಕೆ ಬೆಂಕ ಕಟ್ಟಿ ನಿಂತು ಬೀದರದ ಕಾರ್ಯಕ್ರಮನೂ ಅಷ್ಟೇ ಯಶಸ್ವಿಯಾಯಿತು. ಮತ್ತು ಬೆಂಗಳೂರಿನ ಕಾರ್ಯಕ್ರಮನೂ ಬೆಂಗಳೂರಿನ ಇತಿಹಾಸದಾಗ ಈ ಬಸವ ಅನುಯಾಯಿಗಳ ಒಂದು ಕಾರ್ಯಕ್ರಮ ಅಷ್ಟೊಂದು ಬೃಹತ್ ಪ್ರಮಾಣವಾಗಿ ನಡೆದದ್ದು ಇದೇ ಮೊದಲಂತ ನಿಮಗೆಲ್ಲರೂ ಉದ್ಗಾರ್ತಿದ್ರು. ಅಂತ ಕಾರ್ಯದಲ್ಲಿ ಅವ್ರು ತಮ್ಮನ್ನೇ ತಾವು ತೊಡಗಿಸಿಕೊಂಡು ದುಡಿತಾ ಇರೋದು ನಮ್ಮೆಲ್ಲರಿಗೆ ಖುಷಿ, ಹೆಮ್ಮೆ, ಸಂತೋಷ. ಇಡೀ ರಾಜ್ಯದಲ್ಲಿ ಆ ಬಸವ ಸಂಸ್ಕೃತಿ ಅಭಿಯಾನ ಯಶಸ್ವಿ ಆಗಿ ಕಡೆಗೆ ಬೆಂಗಳೂರಿನಲ್ಲಿನೂ ನ ಭೂತೋ ನ ಭವಿಷ್ಯ ಅನ್ನುವಂಗ ಯಶಸ್ವಿ ಆಯಿತು. ಅದಕ್ಕೆಲ್ಲರ ಸಹಕಾರ ಬಹಳ ಮುಖ್ಯ ಅಂತ ಹೇಳಿ ಮತ್ತೊಮ್ಮೆ ಪೂಜ್ಯರ ಪಾದಕ್ಕೆ ಶರಣಾರ್ಥಿ ಅರ್ಪಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.
ಅದಕ್ಕೆ ಪುಣ್ಯಾತ್ಮರೇ, ಇವೆಲ್ಲ ಕಾರ್ಯಕ್ರಮ ಯಾಕೆ ಮಾಡ್ತಾರೆ ಪೂಜಾ ಪಾಠ ಅಂದ್ರೆ, ದೈವ ಬಹಳ ದೊಡ್ಡದ, ಪ್ರಯತ್ನ ನಂದದ, ಫಲ ಅವಂದದ. ನಂದು ಪ್ರಯತ್ನ ಅದ. ಯಾರು ಬಡವರಾಗಬೇಕು, ರೋಗಿ ಆಗಬೇಕು, ಯಾರ ಅಪೇಕ್ಷೆನೂ ಇಲ್ಲ, ಮತ್ತು ಅದು ತಪ್ಪಿಲ್ಲ. ಯಾಕೆ ಎಲ್ಲ ಲಾಭ. ಅದಕ್ಕೆ ನಾವು ಪ್ರಯತ್ನ ಮಾಡಬೇಕು. ನಮ್ಮ ದೇವರನ್ನ, ನಮ್ಮ ಮಹಾತ್ಮರನ್ನ ನಾವು ನಂಬಲಿಕ್ಕೆ ಪ್ರಯತ್ನ ಮಾಡಬೇಕು. ಶರಣರು ನಮಗೆ ದೇವರನ್ನು ನಂಬಿ ಕಾಯಕವೇ ಕೈಲಾಸ ಅಂದರು. ಅವರು ಕಾಯಕವೇ ಕೈಲಾಸ ಅಂದರು. ದೇವರು ನಂಬಿದರೂ ಕೂಡ ಕಾಯಕ ಬೇಡ ಅಂದಿಲ್ಲ ಅವರು. ಕಾಯಕ ಅದು ಮೊದಲನೇ ನಿನ್ನ ದೇವರು, ಆಮೇಲೆ ಏನಪ್ಪ ಅಂದ್ರೆ ಪರಮಾತ್ಮ. ಹಾಗೆ ಅದನ್ನು ನಾವು ಶರಣ ಸತ್ಯ ಶುದ್ಧ ಕಾಯಕ ನಂಬಿದವರಿಗೆ ಯಾವ ಕೊರತೆಯೂ ಇಲ್ಲ ಅಂತ ಶರಣರೇ ಹೇಳ್ಯಾರ. ಅದಕ್ಕೆ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋಣ, ಹೇ ಪರಮಾತ್ಮ, ನಮ್ಗೆ ನಮ್ಮ ವ್ಯವಹಾರದಲ್ಲಿ ಯಶಸ್ಸು ಕೊಡು, ನಮ್ಗೆ ಕೀರ್ತಿ ಕೊಡು, ನಮಗೆ ಹೆಸರ ಮರವೇ ಕೀರ್ತಿ ರೂಪೇ ಗುಲಾಬಿ. ಮನುಷ್ಯ ಸಾಹಿತ್ಯವೇ, ಮನುಷ್ಯ ಸಾಹಿತ್ಯ, ಮನುಷ್ಯನ ಗುಣ ಉಳಿತಾವ, ಕೀರ್ತಿ ಉಳಿತದ. ಎಷ್ಟೋ ಮಂದಿ ಹೆಸರ ಮೇಲೆ ನೀವು ಎಂದು ಚಾಲು ಮಾಡಿರಿ ಇದನ್ನು, ಅವ್ರ ಹೆಸರು ಈಗ ಹೇಳ್ತೀವಿ, ಅವ್ರಿಂದ ಚಾಲು ಐತ್ರಿ, ಅವ್ರನ್ನ ಚಾಲು ಮಾಡ್ರಿ ಮೊದಲು ಅಂತೇವಲ್ಲ. ಮನುಷ್ಯ ಎಲ್ಲ ಧನಕ್ಕಿಂತಲೂ ಕೀರ್ತಿ ಧನ ಅದು ಬಹಳ ದೊಡ್ಡ ಧನ. ಅದು ಯಾರೂ ಕಸ್ಕೊಳಕ್ಕೆ ಬರಂಗಿಲ್ಲ, ಯಾರೂ ಕಳ್ಳತನ ಮಾಡೋಕ್ಕೂ ಬರಂಗಿಲ್ಲ. ನಮ್ಮ ಜೀವನದಲ್ಲಿ ಈ ಧನದ ಜೊತೆಗೆ ಆ ಕೀರ್ತಿ ಧನ ಕೂಡ ಗಳಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಯಾಕಂದ್ರೆ ಮಾರ್ಕೆಟ್ ಯಾರ್ಡ ಅಂದ್ರೆ ನೀವು ಗಂಜ ಅಂದ್ರೆ ನಮ್ಮದು ಮೇನ್ ನಾಡಿ ಇದ್ದಂಗೆ. ಶರೀರದಲ್ಲಿ ಅದು ಬಂದು ಉಳಿಕೆವೆಲ್ಲ ನಡೀತಾವ, ಶ್ವಾಸಕೋಶ ಬಂದಾದ್ರೆ ಎಲ್ಲನೂ ಬಂದಾಗ್ತದೆ. ಹಾಗೆ ಗಂಜು ಅಂದ್ರೆ ನಮ್ಮ ಬೀದರದ ಶ್ವಾಸಕೋಶ ಇದ್ದಂಗೆ ಹೃದಯ. ಅದು ನಿಂತು ಅಂದ್ರೆ ಕಣ್ಣು ಕೈಯ ಕಾಲ ಎಲ್ಲ ನಿಂದಿರ್ತವೆ. ಅಂತಹದ್ದು ಏನಪ್ಪ ಅಂದ್ರೆ ಮಹತ್ವ ನಮ್ಮ ಗಂಜಿಗದ. ಅದನ್ನು ನಮ್ಮೆಲ್ಲ ರೈತ ಬಾಂಧವರ ಜೊತೆಗೆ ನಿಮ್ಮೆಲ್ಲ ವ್ಯಾಪಾರಿಗಳು ಸ್ನೇಹ ಸಂಬಂಧ ಇಟ್ಕೊಂಡು ನಮ್ಮ ಬೀದರ್ ಗಂಜಿನ ಕೀರ್ತಿಯನ್ನು ತಾವೆಲ್ಲರೂ ದೊಡ್ಡ ತರ್ತೀರಿ ಅನ್ನುವಂಥ ಆಯಾ ಸದ್ಭಾವನೆಯಿಂದ ತಮ್ಮೆಲ್ಲರಿಗೆ ಅನಂತ ಶರಣ ಶರಣಾರ್ಥಿ.
ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೇವೆ. ಇವತ್ತು ಬೀದರ್ನ ಪ್ರಮುಖ ವಾಣಿಜ್ಯ ಮಾರುಕಟ್ಟೆಯಾಗಿರುವಂತಹ ಬೀದರ್ APMC yard ಗಾಂಧಿಗಂಜ್ನಲ್ಲಿ ಪ್ರತಿ ವರ್ಷದಂತೆ ದೀಪಾವಳಿ ಹಬ್ಬದ ನಂತರ ಎಲ್ಲರೂ ತಮ್ಮ ತಮ್ಮ ವ್ಯಾಪಾರ ಅಂಗಡಿಗಳ ಪೂಜೆಯನ್ನು ಮುಗಿಸಿ ಮತ್ತೆ ವ್ಯಾಪಾರ ಪುನರಾರಂಭಗೊಳ್ಳುವಂಥ ಒಂದು ಏನು ಪ್ರಕ್ರಿಯೆ ಅದ, ಅದು ಮುಹೂರ್ತ ವ್ಯಾಪಾರ ಅಂತ ಕರಿತೇವೆ. ಪೂಜೆ ಪ್ರಾರ್ಥನೆ ಮಾಡಿ ನಾವು ಈ ವ್ಯಾಪಾರವನ್ನು ಪ್ರಾರಂಭ ಮಾಡ್ತೇವೆ. ಅದು ಇವತ್ತು ಜರುಗಿತ್ತು. ನಮ್ಮ ಕರೆಗೆ ಓಗೊಟ್ಟು ನಮ್ಮ ಜಿಲ್ಲೆಯ ಪೂಜ್ಯರಾಗಿರುವಂತಹ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು ಹಾಗೂ ಸಿದ್ಧಾರೂಢ ಮಠದ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ಆಗಮಿಸಿ ಅವರ ಅಮೃತ ಹಸ್ತದಿಂದ ದೀಪವನ್ನು ಪ್ರಜ್ವಲನೆ ಮಾಡಿ ನಮ್ಮೆಲ್ಲರಿಗೆ ಆಶೀರ್ವಾದದ ನುಡಿಗಳನ್ನು ಹೇಳಿ ಈ ಒಂದು ಮುಹೂರ್ತ ವ್ಯಾಪಾರಕ್ಕೆ ಅವರು ಚಾಲನೆಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ನಮ್ಮ ಕರೆಗೆ ಓಗೊಟ್ಟು ಮುಖ್ಯ ಅತಿಥಿಗಳಾಗಿ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಕೂಡ ಆಗಮಿಸಿದರು. ಅವರು ಕೂಡ ಎಲ್ಲರಿಗೆ ಶುಭವನ್ನು ಹಾರೈಸಿದರು. ಅದರ ಜೊತೆಗೆ NSSKಯ ನೂತನವಾದ ನಿರ್ದೇಶಕರಾಗಿ ಆಯ್ಕೆಗೊಂಡಂತಹ ಜನಪ್ರಿಯ ನಾಯಕರಾದಂಥ ಸೂರ್ಯಕಾಂತ್ ನಾಗಮಾರ್ಪಳ್ಳಿಯವರು ಕೂಡ ಆಗಮಿಸಿದರು. ಅವರು ಎಲ್ಲ ವ್ಯಾಪಾರಸ್ಥರಿಗೆ, ರೈತರಿಗೆ ಶುಭವನ್ನು ಹಾರೈಸಿದರು. ಇವತ್ತಿನ ದಿನ ಮತ್ತೆ ರೈತರ ಒಂದು ಹುಟ್ಟುವಳಿಗಳ ವ್ಯಾಪಾರ ಬೀದರ್ ಮಾರುಕಟ್ಟೆಯಲ್ಲಿ ಪ್ರಾರಂಭಗೊಂಡಿದೆ. ಇದರ ಜೊತೆಗೆ ನಮ್ಮದೇ ಪ್ರಮುಖವಾದ ಒಂದು ದಶಕಗಳಿಂದ ಒಂದು ಬೇಡಿಕೆಯನ್ನು ಸಲ್ಲಿಸ್ತಾ ಬಂದಿದ್ದೇವೆ. ಈ ಬೀದರ್ APMC yard 70 ವರ್ಷಗಳ ಹಿಂದೆ ಸ್ಥಾಪಿಸಲ್ಪಟ್ಟಿದೆ. ಈಗ ಇದು ಬಹಳ ತುಂಬ ಇಕ್ಕಟ್ಟಾಗಿದೆ. ಈ ಪ್ರದೇಶ ಕಡಿಮೆ ಬೀಳ್ತಾ ಇದೆ. ಹೀಗಾಗಿ ವಿಶಾಲವಾದ ಒಂದು ಮಾರುಕಟ್ಟೆ ನಮ್ಮ ಜಿಲ್ಲೆಗೆ ಬಹಳ ಅವಶ್ಯಕವಾಗಿದೆ. ಹೀಗಾಗಿ ನಾವು ಅನೇಕ ನಾಯಕರುಗಳಿಗೆ ಪಕ್ಷಾತೀತವಾಗಿ ನಮ್ಮ ಬೇಡಿಕೆಯನ್ನು ಸಲ್ಲಿಸಿದ್ದೇವೆ. ಇನ್ನಾದರೂ ಮುಂದೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು, ಶಾಸಕರಾದಂತಹ ನಮ್ಮ ಶೈಲೇಂದ್ರ ಬೆಲ್ದಾಳೆಯವರು ಹಾಗೂ ಇನ್ನಿತರ ಎಲ್ಲ ಜನಪ್ರತಿನಿಧಿಗಳು ಈ ಕಡೆ ತಮ್ಮ ಒಲವನ್ನು ತೋರಿಸಿ ಬೀದರ್ ಜಿಲ್ಲೆಯ ರೈತರಿಗಾಗಿ, ರೈತರು ಚಂದಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೇವೆ, ಅವರ ರೈತರ ಹುಟ್ಟುವಳಿಗಳಿಗೆ ಮಾರಾಟ ಮಾಡುವಂಥ ಒಂದು ಮಾಡೆಲ್ ಮಾರುಕಟ್ಟೆ ಬೀದರ್ನಲ್ಲಿ ಸ್ಥಾಪನೆ ಮಾಡಬೇಕಂತ ಮತ್ತೊಮ್ಮೆ ನಾವು ಬೇಡಿಕೆಯನ್ನು ಮಂಡಿಸ್ತೇವೆ. ಬೀದರ್ APMC secretary ಆಗಿರುವಂತಹ ನಮ್ಮ ಸಂತೋಷ್ ಅವರು ಕೂಡ ಇವತ್ತು ಈ ಒಂದು ಇದರಲ್ಲಿದ್ದರು. ಅವ್ರಿಗೆ ಕೂಡ ನಾವು ಈ ಬಗ್ಗೆ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿ, ನಮಗೆ 100 ಎಕರೆ ಬೇಕು, 100 ಎಕರೆ ಭೂಮಿ ಎಲ್ಲಿದೆ, ಸರ್ಕಾರದಲ್ಲಿ ಅವೈಲೇಬಲ್ ಇದೇನಾ ಇಲ್ಲ, ಅಥವಾ ಪ್ರೈವೇಟ್ ಲ್ಯಾಂಡ್ ಏನು ಮಾಡ್ತಾರೋ ಅದು ಅವ್ರ ಕೆಲಸ, ಅವ್ರ ಜವಾಬ್ದಾರಿ. ಹೀಗಾಗಿ ಅವ್ರಿಗೆ ಕೂಡ ನಾವು ಇವತ್ತು ನಮ್ಮ ಬೇಡಿಕೆಯನ್ನು, ಆಗ್ರಹವನ್ನು ಮಂಡಿಸಿದ್ದೇವೆ. ಅವರು ತುರ್ತಾಗಿ ಈ ದಿಶೆಯಲ್ಲಿ ಕಾರ್ಯಪ್ರವೃತ್ತರಾಗಿ ಸರ್ಕಾರಕ್ಕೆ ವರದಿ ಸಲ್ಲಿಸಿ ಮುಂದಿನ ದಿನಮಾನಗಳಲ್ಲಿ ಮಾರುಕಟ್ಟೆ ಸ್ಥಾಪನೆ ಮಾಡಬೇಕಂತ ನಮ್ಮ ಬೇಡಿಕೆಯನ್ನು ಮಂಡಿಸಿದ್ದೇವೆ. Thank you, thank you very much.
Shri Guru Basavalinga. Deepavali ಹೊಸ ಶುಭಾಶಯಗಳು. ಇವತ್ತಿನ ದಿವಸ ಮುಹೂರ್ತ ವ್ಯಾಪಾರ ಗಾಂಧಿಗಂಜ್ ಎಲ್ಲ ವ್ಯಾಪಾರಸ್ಥರು, ಎಲ್ಲ ಮಾಲಕರು, ಕಾರ್ಮಿಕರು ಎಲ್ಲರೂ ಇವತ್ತಿನ ದಿವಸ ಮುಹೂರ್ತ ವ್ಯಾಪಾರ ಇಟ್ಕೊಂಡಿನ ಸಲುವಾಗಿ ಗುರುಗಳಾದಂಥ ಭಾಲ್ಕಿ ಅಪ್ಪ ಪಡದೆಪ್ಪರವರು ಹಾಗೂ ಶಿವಕುಮಾರ ಸ್ವಾಮೀಜಿ ಗುರುಗಳಾದವರು ಅಪ್ಪರು, ಅದೇ ಥರ ಶೈಲೇಂದರ್ ಬೆಲ್ದಾಳೆ MLA ಸಾಹೇಬರು, ಸೂರ್ಯಕಾಂತ್ ನಾಗಮಾರಪಳ್ಳಿ NSSK ಅಧ್ಯಕ್ಷರು, ಅದೇ ಥರ ನಮ್ಮ ಗಾಂಧಿಗಂಜ್ ಅಧ್ಯಕ್ಷರಾದಂಥ ಬಸವರಾಜ್ ಧನ್ನೂರ್ ಇವ್ರ ಸಾನ್ನಿಧ್ಯದಲ್ಲಿ ಇವತ್ತಿನ ದಿವಸ ದೀಪಾವಳಿ ಮುಹೂರ್ತ ವ್ಯಾಪಾರ ಚಾಲನೆ ಮಾಡಲಾಗಿದೆ.
ಶಿವಕುಮಾರ್ ಸ್ವಾಮಿ ಗುರುಪಾದ ಸೂರ್ಯಕಾಂತ್ ನಾಗ ಮತ್ತು ಅಧ್ಯಕ್ಷರಾದ ಬಸವರಾಜ ಅಧ್ಯಕ್ಷ ಮುಹೂರ್ತ ವ್ಯಾಪಾರ.
12:05ಕ್ಕೆ ವ್ಯಾಪಾರ ಚಾಲೂ ಮಾಡಿದ್ದೇವೆ.
ನಾನು
ನಾನು ಹೇಳೋದು ಕಲ್ಯಾಣರಾವ್ ಪಾಟೀಲ್ ಶಾಪುರ್ ಫಾರಮ್ ನಮ್ಮ ಶರಣಬಸವೇಶ್ವರ ಟ್ರೇಡರ್ಸ್. ಇವತ್ತಿನ ದಿವಸ ಫಸ್ಟು ಅರ್ಶಿಣ ವ್ಯಾಪಾರ ಮಾಡ್ತೇವೆ ರೀ. ಆ ನಂತರ ಪೀಲಿ ಜವಾರಿ, ಎಳ್ಳು, ಬಿಳೆ ಕುಸ್ಬಿ, ತೊಗರಿ, ಹೆಸರು, ಸೋಯಾ, ಇಷ್ಟು ಧ್ಯಾನ ಇಷ್ಟು ತೊಗರಿ ಎಲ್ಲ ವ್ಯಾಪಾರ ಮಾಡ್ತೇವೆ. ಹಾಂ, ಇವತ್ತಿನ ಹಿಡ್ದು ವ್ಯಾಪಾರ ಇಷ್ಟು ವರ್ಷಿಗೆ ಒಂದು ಎಲ್ಲ ವ್ಯಾಪಾರ ಶುಭ ತೋರಲಿ ಹೇಳಿ ವ್ಯಾಪಾರ ಮಾಡ್ತೇವೆ.
ಎಲ್ಲ ವ್ಯಾಪಾರಸ್ಥರಿಗೆ ಶುಭ ಕೋರಲಿ. ಒಂದೆರಡು ಮಾತು.
ನಾನು ಹೇಳಿ ಎರಡು ಮಾತು ಹೇಳಿ ಮುಗಿಸ್ತೀನಿ.
ಧನ್ಯವಾದ.
ಧನ್ಯವಾದಗಳು.